ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಕಾಟವೂ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ಮರೆಯದಿರು, ನಾನು ನನ್ನದು ಎನ್ನದಿರು, ಅನ್ನದಾನವ ಮರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿಸಿ ಹಗಲಿರುಳು, ಉನ್ನತಿ ಸಾಧಿಸಿ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಇವತ್ತಿನ ಪೂಜೆಗೆ ನಿಮ್ಮ ಗಾಯನದಿಂದ ಇನ್ನಷ್ಟು ಕಳೆ ಕಟ್ಟಿ.
ಗೋಸಲ ಮಠದ ಬಗ್ಗೆ ಕೇಳಿದ್ವಿ ಬುದ್ಧಿ, ಆದರೆ ನಾವಿಲ್ಲಿ ಹಾಡಾಡಿದ್ದು, ಇಲ್ಲಿ ಉಳ್ಕೊಂಡಿದ್ದು ನಮಗೆ ತುಂಬ ಸಂತೋಷ ತಂದಿದೆ ಬುದ್ಧಿ. ನಾವಿನ್ನು ಬರ್ತೀವಿ.
ಆಗಾಗ ಇಲ್ಲಿಗೆ ಬರ್ತಾ ಇರಿ. ಹಾಗೆ ನಮ್ಮ ಪಾಠಶಾಲೆಯ ವಿದ್ಯಾರ್ಥಿಗಳಿಗೂ ಈ ಸಂಗೀತದ ತರಗತಿಗಳನ್ನ ತಗೊಳ್ಳಿ. ಈ ಗಾಯನ ಕ್ರಮ ಶೈಲಿ ಉಳಿಬೇಕು ಅಂತಂದರೆ ಇದು ಇನ್ನಷ್ಟು ಯುವಕರಿಗೆ ತಲುಪಬೇಕು.
ಆಗ್ಲಿ ಬುದ್ಧಿಗಳೇ, ಇದು ನಮ್ಮ ಪಾಲಿಗೆ ತುಂಬಾ ದೊಡ್ಡ ಗೌರವ ಅಂತ ಅನ್ಕೊಡ್ತೀವಿ. ಖಂಡಿತ ಬಂದೇ ಬರ್ತೀವಿ.
ಹಾಂ, ಒಂದು ಗಳಿಗೆ ಇರಿ ಚಾಮರ. ನಮ್ಮ ಕಡೆಯಿಂದ ಚಿಕ್ಕ ಗೌರವ ದಯವಿಟ್ಟು ಸ್ವೀಕರಿಸಬೇಕು.
ಇದೆಲ್ಲ ಏನು ಬೇಡ ಬುದ್ಧಿ, ನಾವೆಲ್ಲ ನಮ್ಮ ಸಂತೋಷಕ್ಕೋಸ್ಕರ ಹಾಡಿದ್ದು.
ಅದು ನಿಮ್ಮ ಒಳ್ಳೆ ಗುಣ. ಕಲಾವಿದ ಆದವನು ತನ್ನ ಜೀವನವನ್ನು ನಡೆಸೋದಕ್ಕೆ ಕಲೆಯನ್ನು ನಂಬ್ಕೊಂಡಿರ್ತಾನೆ. ಹೀಗಾಗಿ ನಿಮ್ಮ ಕಲೆಗೆ ಗೌರವ ಕೊಡೋದು ನಮ್ಮ ಧರ್ಮ. ಯಾವುದೇ ಕಲಾ ಪ್ರಕಾರವನ್ನು ಧನಧಾನ್ಯ ಕೊಟ್ಟು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ನೀವೆಲ್ಲ ಜೀವನ ಕೂಡ ನಡೆಸಬೇಕಲ್ಲ, ಹೀಗಾಗಿ ಇಲ್ಲ ಅಂತ ಹೇಳಬೇಡಿ. ನಿಮ್ಮ ಕಲಾ ಸೇವೆಗೆ ನಮ್ಮ ಪ್ರೀತಿಯ ದ್ಯೋತಕ ಅಷ್ಟೇ ಇದು.
ನಿಮ್ಮದು ಎಂಥ ದೊಡ್ಡ ಗುಣ ಬುದ್ಧಿ.
ಶಿವು,
ನೀವು ಮುಂದಿನ ಸಾರಿ ಬಂದಾಗ ನಾನು ಒಂದಾದ್ರೂ ವಾದ್ಯ ನುಡ್ಸೋದು ಕಲಿಬೇಕು.
ಅದಕ್ಕೇನಂತೆ, ಖಂಡಿತ ಕಲಿಸೋಣ. ಬುದ್ಧಿಗಳೇ, ನಾವಿನ್ನು ಹೊರಡ್ತೀವಿ.
ಸರಿ, ಒಳ್ಳೇದಾಗಲಿ, ಬನ್ನಿ.
Yediyur Shree Siddhalingeshwara.